ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ದಲಿತ ಮುಖಂಡ ಹಾಗೂ ಮಾಜಿ ಬೆಸ್ಕಾಂನ ನಿರ್ದೇಶಕ ಬಿ ವಿ ಜಯರಾಮ್ರವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಬದಲಾವಣೆ ಮಾಡಿದರೆ ಈ ಬಾರಿ ದಲಿತ ಸಮುದಾಯದವರನ್ನ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಬೇಕು. ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಕಳೆದರೂ ರಾಜ್ಯದಲ್ಲಿ ದಲಿತ ಸಮುದಾಯಕ್ಕೆ ಅನ್ಯಾಯವಾಗುತ್ತಿದೆ. ಚುನಾವಣೆಯ ಸಮಯದಲ್ಲಿ ದಲಿತರನ್ನ ವೋಟ್ ಬ್ಯಾಂಕ್ ಆಗಿಸಿಕೊಂಡು ದಲಿತ ಸಮುದಾಯದವರನ್ನ ತುಳಿಯುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯರವನ್ನ ಬದಲಾವಣೆ ಮಾಡಿದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ದಲಿತ ಸಮುದಾಯದವರನ್ನ ಮುಖ್ಯಮಂತ್ರಿ ಆಗಿ ಆಯ್ಕೆ ಮಾಡಬೇಕು. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ದಲಿತ ಸಂಘಟನೆಗಳಿಂದ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರುಗಳಾದ ಎಸ್ಸಿ ಎಸ್ಟಿ ಸಮನ್ವಯ ಸಮಿತಿಯ ಅಧ್ಯಕ್ಷ ಡಿ ಶಿವಶಂಕರ್, ಬಿ ವಿ ಜಯರಾಮ್, ತೋಟದಮನೆ ಗಿರೀಶ್, ಬೆಳ್ಳಿಯಪ್ಪ, ರವಿಕುಮಾರ್, ಚೆಲುವರಾಜು, ನರಸಿಂಹಮೂರ್ತಿ, ಸುರೇಶ್, ಕೃಷ್ಣಮೂರ್ತಿ, ರಾಜು, ನಾಗರಾಜು ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ಇವತ್ತಿನ ಪತ್ರಿಕಾಗೋಷ್ಠಿ ಬಗ್ಗೆ ನಮ್ಮ ಸ್ನೇಹಿತರು ಹೇಳಿದ್ದಾರೆ. ಇವತ್ತು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇವತ್ತು ರಾಜಕೀಯದಲ್ಲಿ, ರಾಜ್ಯ ರಾಜಕಾರಣದಲ್ಲಿ ಒಂಥರ ಟ್ರಾನ್ಸಿಷನ್ ಆಗಿದೆ. ಅಧಿಕಾರ ನವೆಂಬರ್ ಕ್ರಾಂತಿ ಅಂತ ಕೆಲವರು ಹೇಳ್ತಿದ್ದಾರೆ. ಕ್ರಾಂತಿಯೋ ಭ್ರಾಂತಿಯೋ ಸೆಕೆಂಡ್ರಿ, ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಹೋಗಲ್ಲ. ಆದರೆ ಇವತ್ತು ರಾಜ್ಯದಲ್ಲಿ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ, ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಗಿದೆ. ಬಾಬಾ ಸಾಹೇಬರ ಅವಿರತ ಹೋರಾಟದ ಪರವಾಗಿ ಫಲವಾಗಿ ತಳ ಸಮುದಾಯಗಳಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬೆಳವಣಿಗೆ ಆಗ್ತಾ ಇದೆ, ಚಿಂತನೆಯೂ ಕೂಡ ಬೆಳೀತಾ ಇದೆ, ವೈಚಾರಿಕತೆಯೂ ಬೆಳೀತಾ ಇದೆ. ಇವತ್ತಿನ ಈ ರಾಜಕೀಯ ಪರಿಸ್ಥಿತಿಗೆ ಈ ತಳ ಸಮುದಾಯದ ಒಂದು ಪ್ರಶ್ನೆ ಕೂಡ ಬಂದಿದೆ. ಇವತ್ತು ಏನು ಆ ಪ್ರಶ್ನೆ ಕೇಳ್ಕೊಂಡಿದೆ ಅಂದರೆ, ಸ್ವತಂತ್ರ ಬಂದು ಎಪ್ಪತ್ತೈದು ಎಪ್ಪತ್ತೆಂಟು ವರ್ಷ ಆದರೂ ಕೂಡ ಇಡೀ ರಾಷ್ಟ್ರದಲ್ಲಿ ಒಬ್ಬ ದಲಿತ ಪ್ರಧಾನಮಂತ್ರಿ ಆಗಕ್ಕಾಗಿಲ್ಲ. ಅದೇ ಥರ ಕರ್ನಾಟಕಕ್ಕೆ ಸೀಮಿತವಾಗಿ ಮಾತಾಡೋದು ಅಂದರೆ, ಕರ್ನಾಟಕದಲ್ಲಿ ಇದುವರೆಗೂ ಕೂಡ ಒಬ್ಬ ದಲಿತನ ಮುಖ್ಯಮಂತ್ರಿ ಮಾಡಿಲ್ಲ. ಇದು ಕೂಡ ಒಂದು ಆಶೆ ಇದೆ. ಆದರೆ ಇವತ್ತಿನ ಪರಿಸ್ಥಿತಿ ಒಳಗಡೆ ಮುಖ್ಯಮಂತ್ರಿಗಳು ಬದ ಬದಲಾಗಬೇಕು ಅನ್ನೋದು ನಮ್ಮ ಉದ್ದೇಶ, ಮೂಲ ಉದ್ದೇಶ ಅಲ್ಲ. ಇವಾಗ ಮಾನ್ಯ ಮುಖ್ಯಮಂತ್ರಿಗಳು ಆಲ್ರೆಡಿ ಇದ್ದಾರೆ, ಕುರ್ಚಿ ಏನು ಖಾಲಿ ಇಲ್ಲ. ನಮ್ಮ ಆಶಯ ಇದು ಈ ಪತ್ರಿಕಾಗೋಷ್ಠಿ ಮೂಲಕ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಒಟ್ಟಾರೆ ತಳ ಸಮುದಾಯದ ಪರವಾಗಿ, ಎಲ್ಲ ನೊಂದವರ ಪರವಾಗಿ, ಮತ್ತು ಪ್ರಾಮಾಣಿಕತೆಯನ್ನು, ಶುದ್ಧ ರಾಜಕಾರಣವನ್ನು ಬಯಸುವಂಥ, ನಿಷ್ಕಳಂಕ ವ್ಯಕ್ತಿಯ ರಾಜಕಾರಣವನ್ನು ಬಯಸುವಂಥ, ನೈತಿಕತೆಯ ರಾಜಕಾರಣವನ್ನು ಬಯಸುವಂಥ ಎಲ್ಲರ ಪರವಾಗಿ ನಮ್ಮ ಮನವಿ ಏನು ಅಂತ ಹೇಳಿದ್ರೆ, ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿ ಹುದ್ದೆ ಬದಲಾಗುತ್ತೋ ಏನೋ ಎರಡನೇ ಪ್ರಶ್ನೆ. ಆದರೆ ಬದಲ ಸುದ್ದಿ ಅಂತೂ ಜೋರಾಗಿದೆ, ಮಾಧ್ಯಮಗಳಲ್ಲಿ ಎದ್ದು ಎದ್ದು ಒದ್ದಾಡ್ತಾ ಇದೆ ಆ ಸುದ್ದಿ. ನಮ್ಮ ಮನವಿ ಏನು ಅಂದರೆ, ಮುಖ್ಯಮಂತ್ರಿಗಳು ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ಇಡೀ ಸಮುದಾಯ, ಇಡೀ ಎಲ್ಲ ಜಾತಿಯ ಬಡವರು ಕೂಡ ಪ್ರಶಂಸೆಯನ್ನು ಮಾಡಿದ್ದಾರೆ.
ನಮ್ಮ ವಿನಮ್ರ ಮನವಿ ಅಂದ್ರೆ ಹೈಕಮಾಂಡ್ಗೆ ಇವತ್ತು ರಾಜ್ಯದಲ್ಲಿ ಏನಾದರೂ ಮುಖ್ಯಮಂತ್ರಿ ಹುದ್ದೆಯನ್ನ ಬದಲಾವಣೆ ಮಾಡಿದ್ದೇ ಆದಲ್ಲಿ ಮಾಡಿದ್ದೇ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡಿದ್ದೇ ಆದಲ್ಲಿ ನಮ್ಮ ಒಂದು ಸಣ್ಣ ಆಶಯ ಇದೆ, ಕರ್ನಾಟಕಕ್ಕೆ ಒಬ್ಬ ದಲಿತರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ನಮ್ಮ ಆಶಯ. ಯಾಕೆಂದ್ರೆ ನಾನು ಹೇಳ್ದಂಗೆ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆದ್ರೂ ಎಲ್ಲರನ್ನೂ ಗದ್ಗೆ ಗದ್ಗೆ ಕುಣ್ಸೋದೇ ನಮ್ಮ ದಲಿತ ಸಮುದಾಯದ ಕೆಲಸ ಆಗಿದೆ. ಬರೀ ಬೇಡೋದೇ ನಮ್ಮ ಸಂಸ್ಕೃತಿ ಆಗ್ಬಿಟ್ಟಿದೆ. ನಮಗೊಂದು ಆತಂಕ ಕಾಣ್ತಾ ಇದೆ, ಇಷ್ಟೆಲ್ಲ ಇದ್ದು ಕೂಡ ದಲಿತರನ್ನ ಯಾಕೆ ಯಾವ ಪಕ್ಷದವರು ಮುಖ್ಯಮಂತ್ರಿ ಮಾಡ್ತಾ ಇಲ್ಲ? ಸಣ್ಣ ಸಣ್ಣ ಸಮುದಾಯದವರು ಅವನ್ನ ವಿರೋಧ ಮಾಡ್ತಿಲ್ಲ, ಪ್ರಶಂಸೆ ಮಾಡ್ತೀವಿ ಎಲ್ಲ ಸಮುದಾಯದವರು. ಇವಾಗ ಎಂಥದ್ದು ರಜಪೂತ ಸಂಸ್ಥ ಸಮುದಾಯದವರಾಗಿದ್ದಾರೆ, ಕುರುಬ ಸಮುದಾಯದವರಾಗಿದ್ದಾರೆ, ಲಿಂಗಾಯತ ಸಮುದಾಯದವರಾಗಿದ್ದಾರೆ, ಬ್ರಾಹ್ಮಣ ಸಮುದಾಯದವರಾಗಿದ್ದಾರೆ, ಒಕ್ಕಲಿಗ ಸಮುದಾಯದವರಾಗಿದ್ದಾರೆ, ಎಲ್ಲರೂ ಆಗಿದ್ದಾರೆ. ಅದು ಬಹುಸಂಖ್ಯಾತವಾಗಿರುವಂಥ ಮತ್ತು ಈ ನಾಡಿನ ಮೂಲ ನಿವಾಸಿಗಳಾದಂಥ ನಮ್ಮ ಎಸ್ ಸಿ ಎಸ್ ಟಿಗಳಲ್ಲಿ ಯಾರು ಯಾಕೆ ಮುಖ್ಯಮಂತ್ರಿ ಆಗ್ತಾ ಇಲ್ಲ? ಇದು ನಮ್ಮ ಆತಂಕ ಆಗಿದೆ. ಅಥವಾ ಹೈಕಮಾಂಡ್ಗೆ ಇವತ್ತು ಈ ಕಾಂಗ್ರೆಸ್ನಲ್ಲಿರುವಂಥ ಅಂದ್ರೆ ಬೇಜಾನ್ ಮಂತ್ರಿಗಳಿದ್ದಾರೆ, ಎಸ್ ಸಿ ಎಸ್ ಟಿಗಳು ಮುಖ್ಯಮಂತ್ರಿಗಳಾಗುವ ಅರ್ಹತೆನೇ ಇಲ್ಲ ಅಂತ ಏನಾದರೂ ನಿರ್ಣಯ ಮಾಡ್ಕೊಂಡವರು ಅನ್ನೋ ಒಂದು ಅನುಮಾನ ಕೂಡ ಕಾಣ್ತಿದೆ. ಇದು ಈ ಅನುಮಾನ ಅವರು ಹೈಕಮಾಂಡ್ ಬಗ್ಗೆ ಗೌರವದೊಂದಿಗೆ ಹೇಳ್ತಾ ಇರುವಂಥ ಮಾತಿದು. ಇವತ್ತು ರಾಜ್ಯದಲ್ಲಿ ದಲಿತ ಸಮುದಾಯದಲ್ಲಿ ನೀವು ತಾವೇ ನೋಡ್ದಂಗೆ ಹಲವಾರು ಜನ ಇದ್ದಾರೆ. ನಾವು ಇವ್ರನ್ನೇ ಮಾಡಿ ಅಂತೇನು ಹೇಳ್ತಾ ಇಲ್ಲ. ಇವಾಗ ಉದಾಹರಣೆಗೆ ಎಂಟು ಬಾರಿ ಎಂ ಪಿ ಆಗಿದ್ದಂತೆ ಕೆ ಎಚ್ ಮುನಿಯಪ್ಪ ಅವರು ಇದ್ದಾರೆ. ವೈಚಾರಿಕತೆ ಬೀಜವನ್ನು ಬಿತ್ತುತ್ತಾ ಇರುವಂತ ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ. ಅವೆಲ್ಲದಕ್ಕಿಂತ ಮುಖ್ಯವಾಗಿ ಕಾಂಗ್ರೆಸ್ ಎರಡ್ ಸಾವಿರದ ಹದಿಮೂರರ ಟೈಮ್ನಲ್ಲಿ ಹುಡುಕೋ ಸ್ಥಿತಿಗೆ ಹೋಗ್ಬಿಟ್ಟಿದ್ದಾಗ, ನಿಸ್ತೇಜ ಆಗಿದ್ದಾಗ, ಕಾಣೆಯಾಗಿ ಹೋಗ್ಬಿಡ್ತದೇನೋ ಅನ್ನೋ ಆತಂಕ ಮಡುಗಟ್ಟಿದ್ದಾಗ ಕಾಯ ವಾಚ ಮನಸ್ಸ ಮನೆ ಮಠ ಬಿಟ್ಟು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಪುನರುಜ್ಜೀವನಗೊಳಿಸಿದ್ರೆ ಕಾಂಗ್ರೆಸ್ ನಡಿಗೆ ಜನರ ಕಡೆಗೆ ಅಂತೇಳಿ ಜನಪರ ಕಾರ್ಯಕ್ರಮವನ್ನು ಕೊಡೋದ್ರ ಮೂಲಕ ಕಾಂಗ್ರೆಸ್ಗೆ ತೇಜಸ್ಸನ್ನ ತಂದವರು, ಪುನರ್ಜೀವವನ್ನು ತಂದಂತವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಇವತ್ತು ಅವರ ಜೀವನದಲ್ಲಿ ಮೂವತ್ತೈದು ವರ್ಷಗಳ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದ ರಾಜಕಾರಣಿ, ಒಂದು ಕಾಂಟ್ರವರ್ಸಿಗಳಿಲ್ಲದ ರಾಜಕಾರಣಿ, ಎಲ್ಲವನ್ನೂ ಕೂಡ ಸಂವಿಧಾನಬದ್ಧವಾಗಿ ಮಾಡುವಂತ ರಾಜಕಾರಣಿ ಇದ್ದಾರೆ. ಅಂಥವ್ರಿಗಿಂತ ಬೇಕಾ? ಈಗ ಮಾದೇವಪ್ಪ ಸಾಹೇಬರಿದ್ದಾರೆ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂವಿಧಾನವನ್ನ ಇಂಟರ್ನ್ಯಾಷನಲ್ ಒಂದು ಸೆಮಿನಾರ್ನ ಬೆಂಗಳೂರಿನಲ್ಲಿ ಮಾಡೋದ್ರ ಮೂಲಕ ಸಂವಿಧಾನದ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅರಿವನ್ನು ಉಂಟು ಮಾಡಿದ್ದಾರೆ. ಇದಕ್ಕಿಂತ ಇನ್ನೇನು ಅರ್ಹತೆಗಳು ಬೇಕಾಗಿದೆ? ಇವತ್ತು ಇಡೀ ಕಾಂಗ್ರೆಸ್ ಪಕ್ಷವನ್ನ ಬೆಳೆಸ್ತಾ ಇರುವಂತವ್ರು ಎಲ್ಲರಿಗೂ ಗೊತ್ತಿದೆ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಮುದಾಯದವರೇ.
ಆದ್ರಲ್ಲೂ ದಲಿತರಂತೂ ಟೇಕನ್ it grant ಅಂತ ಅಪ್ಪ ಹಾಕಿದ ಆಲ್ಮರ ಅಂತ ಇದ್ದಾರೆ, ಇರ್ಲಿ. ಇದನ್ನ ದುರುಪಯೋಗ ಮಾಡ್ಕೋಬಾರ್ದು ಅನ್ನೋದು ನಮ್ಮ ಮುಖಂಡರುಗಳಲ್ಲಿ ಮನವಿ. ಇವತ್ತು ನಾವು ಮನವಿ ಮಾಡ್ತಾ ಇದ್ದೀವಿ, ರಾಜ್ಯದಲ್ಲಿ ಮತ್ತೆ ಸಿದ್ಧ ಏನಾದ್ರು ಮುಖ್ಯಮಂತ್ರಿ ಬದಲಾವಣೆ ಆದಲ್ಲಿ ಕಡ್ಡಾಯವಾಗಿ ನಮ್ಮ ದಲಿತ ಸಮುದಾಯದ ಒಬ್ಬರನ್ನ ಶುದ್ಧ ರಾಜಕಾರಣವನ್ನ, ನಾನು ಹೇಳ್ದಂಗೆ ಶುದ್ಧ ರಾಜಕಾರಣವನ್ನ, ನಿರ್ಮಲ ರಾಜಕಾರಣಿಯ ಕಪ್ಪು ಚುಕ್ಕೆ ಇಲ್ಲದ ರಾಜಕಾರಣವನ್ನ ಇರುವಂತ ಪರಮೇಶ್ವರ್ ಅಂದ್ರೆ ಯಾರು ಮಾಡ್ಲಿ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ ಮುಖ್ಯಮಂತ್ರಿ ಆದ್ರೆ ಇನ್ನೂ ನಮಗೆ ಖುಷಿನೇ. ಹಿರಿಯ ಮುತ್ಸದ್ದಿ. ಇವತ್ತು ಕಾಂಗ್ರೆಸ್ನ ಕಟ್ಟೋದಕ್ಕೆ A I C C president ಮಾಡಿದಂಥವ್ರು ಇವತ್ತು ಯಾಕೆ ರಾಜ್ಯಕ್ಕೆ ಒಬ್ಬ ದಲಿತನ ಮುಖ್ಯಮಂತ್ರಿ ಮಾಡೋ ತೀರ್ಮಾನ ಮಾಡ್ತಾ ಇಲ್ಲ? ಇದನ್ನ ಅವಲೋಕನ ಮಾಡಬೇಕು ಅಂತ ಮನವಿ. ಯಾಕೆ ಅಂದ್ರೆ ಇವತ್ತು ಮುಂದಿನ ದಿನಗಳಲ್ಲೂ ಕೂಡ ಈ ಬದಲಾಗ್ತಿರುವಂತ ಕೋಮುವಾದಿಗಳ ಅಟ್ಟಹಾಸ ಮೆರೀತಿದೆ. ಗೋಬೆಲ್ಸ್ ಥಿಯರಿ ಅಂದ್ರೆ ಒಂದು ಸುಳ್ಳನ್ನೇ ವಿವಿಧ ಶೈಲಿಯಲ್ಲಿ ಹೇಳಿ ಜನರು ಮೋಡಿ ಮಾಡುವಂತ ರಾಜಕಾರಣ ಬೆಳೀತಾ ಇದೆ. ಮನುಷ್ಯ ಮನುಷ್ಯನ ಕಂದಕ ಉಂಟು ಮಾಡುವಂತ ರಾಜಕಾರಣ ಬೆಳೀತಾ ಇದೆ. ಲಿಖಿತ ಸಂವಿಧಾನವನ್ನು ಕೊಳ್ಳಿ ಇಟ್ಟು ಅಲಿಖಿತ ಸಂವಿಧಾನದ ಇಟ್ಕೊಂಡು ಆಡಳಿತ ಮಾಡಬೇಕು ಅನ್ನೋ ರಾಜಕಾರಣ ಬೆಳೀತಾ ಇದೆ. ಇದು ದೇಶದ ಸಮಗ್ರ ಐಕ್ಯತೆಯಿಂದ ಒಳ್ಳೇದಲ್ಲ. ಭಾರತ ಭಾರತವಾಗಿ ಉಳಿಬೇಕು ಅಂದ್ರೆ ಸಂವಿಧಾನ ಉಳಿಬೇಕಾಗಿದೆ. ಸಂವಿಧಾನ ಉಳಿಬೇಕು ಅಂದ್ರೆ ಸಂವಿಧಾನವನ್ನು ಆರಾಧಿಸುವಂತವ್ರು ಬರಬೇಕಾಗಿದೆ. ಇವಾಗ ಮೊನ್ನೆ ರಾಹುಲ್ ಗಾಂಧಿ ಅವರು ಇದ್ದಾರೆ, ಅವ್ರ ಬಗ್ಗೆ ಅಪಾರವಾದ ಗೌರವ. ಸಂವಿಧಾನದ ಬಗ್ಗೆ ಇವತ್ತೇನಾದ್ರು ಅರಿವನ್ನ ಉಂಟು ಮಾಡ್ತಿದ್ರೆ, ಕೋಮುವಾದಿಗಳ ಬಗ್ಗೆ ದಿಟ್ಟವಾಗಿ ನೇರವಾಗಿ ಮಾತಾಡ್ತಾ ಇದ್ರೆ ರಾಹುಲ್ ಗಾಂಧಿ ಅವರು, ಅವ್ರಿಗೆ ಸಂವಿಧಾನದ ಬಗ್ಗೆ ಎಷ್ಟು ಒಲವಿದೆಯೋ ಅದೇ ತರ ಸಮುದಾಯದ ಬಗ್ಗೆನೂ ಕೂಡ ಒಲವಿದೆ ಅಂತ ನಾವು ಅನ್ಕೊಂಡು ಈ ಪತ್ರಿಕಾಗೋಷ್ಠಿಯ ಮೂಲಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗಿದ್ದೇ ಆದಲ್ಲಿ ಎಸ್ ಸಿ ದಲಿತ ಸಮುದಾಯದವ್ರನ್ನ ಮುಖ್ಯಮಂತ್ರಿಯನ್ನ ಮಾಡಬೇಕು, ಅದನ್ನು ಶುದ್ಧವಾಗಿರುವಂತವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ನಮ್ಮ ಮನವಿಯಾಗಿದೆ. ಯಾಕೆಂದ್ರೆ ಇವತ್ತು ಬರೀ ದಲಿತರು ಅಂತ ಹೇಳಿದ್ರೆ ಓಟು ಬ್ಯಾನರ್ ಕೊಟ್ಟವರು, ಪೋಸ್ಟರ್ ಕೊಟ್ಟವರು, ಗೆಲ್ಸೋರು. ಒಂದೊಂದ್ಸತಿ ಏನಾಗೋಗ್ಬಿಡ್ತದೆ, ಎಷ್ಟೋ ಕ್ಷೇತ್ರದಲ್ಲಿ ನಾವು ರಾಜ್ಯ ರಾಜಕಾರಣದಲ್ಲಿ ನೋಡಿದ್ದೀವಿ, ಆ ಗೆಲ್ಲಿಸುವಾಗ ಪಾಪ ದಲಿತ ಸಮುದಾಯದವ್ರು ಇರ್ತಾರೆ. ಯಾರು ಅಭ್ಯರ್ಥಿ ಗೆಲ್ಲುವಾಗ ವಿರೋಧಿಸಿರ್ತಾನೋ ಈ ಅಭ್ಯರ್ಥಿ ಗೆದ್ದ ಮೇಲೆ ವಿರೋಧಿಸಿದವರು ಅಧಿಕಾರದಲ್ಲಿ ಇರ್ತಾರೆ. ಪಾಪ ಮನೆ ಮಠ ಬಿಟ್ಟು ಹೆಂಡ್ರು ಮಕ್ಕಳು ಬಿಟ್ಟು ಅವ್ರನ್ನ ಗೆಲ್ಲಿಸಿದಂಥವ್ರು ಫುಟ್ಪಾತಲ್ಲಿ ನಿಂತಿರ್ತಾರೆ. ಇದು ಅನಾಗರಿಕ ನಡೆ. ನಿಜವಾಗೂ ಪ್ರಜ್ಞಾವಂತಿಕೆ ಇದ್ರೆ ಒಂದು ಮುಂದಿನ ದಿನಗಳಲ್ಲಿ ಒಂದು ರಾಷ್ಟ್ರದ ಐಕ್ಯತೆ, ಸಂವಿಧಾನ ಉಳಿಬೇಕು ಅಂತ ಹೇಳಿದ್ರೆ ಹೈಕಮಾಂಡ್ ಕೂಡ ಕಾಂಗ್ರೆಸ್ ಅನಿವಾರ್ಯ ಅಂತ ಅನ್ಸಿದ್ರೆ ಹೈಕಮಾಂಡ್ಗೆ ದಲಿತರ ಮತಗಳು ನಮ್ಗೆ ಅನಿವಾರ್ಯ. ಯಾಕೆಂದ್ರೆ ಜನ ಎಚ್ಚೆತ್ಕೋತಾ ಇದ್ದಾರೆ. ಈ ನಮ್ಮಪ್ಪ ಏನೋ ರೋಡಲ್ಲಿ ಚಪ್ಪಲಿ ಹಿಡ್ಕೊಂಡು ಹೆಗಲ ಮೇಲೆ ಪಂಚೆ ಹಾಕೊಂಡು ಊರಾಚೆ ಹೋಗ್ತಿದ್ದ. ಇವತ್ತು ಆ ಕಾಲ ಬದಲಾಗಿದೆ. ನಮ್ಮ ಮಕ್ಕಳು ಮೊಮ್ಮಕ್ಕಳು ಶೂ ಹಾಕೊಂಡು ನಡೋದಿಲ್ಲ ಹೋಗೋ ಕಾಲ ಬಂದಿದೆ. ಅಂದ್ರೆ ಪ್ರಜ್ಞಾವಂತಿಕೆ ಬಂದಿದೆ, who is who ಅನ್ನೋ ಪ್ರಶ್ನೆ ಬಂದಿದೆ. ಹಿತವರ ಹಿತಕಾರಿಗಳ್ಯಾರು, ನಮ್ಮ ಹತಕಾರಿಗಳ್ಯಾರು ಅನ್ನೋ ಪ್ರಶ್ನೆನ ಮಾಡಿ ಬಂದಿದೆ. ಬೆಣ್ಣೆ ಮಾತಾಡಿ ನಮ್ಮನ್ನು ದುರುಪಯೋಗ ಮಾಡ್ಕೋತಿರೋರು ಯಾರು, ನಮ್ಮನ್ನು ಶ್ರೇಯಸ್ಸು ಸಮಗ್ರವಾಗಿ ಅಭಿವೃದ್ಧಿ.
ಮಾಡ್ತಿರೋರು ಅನ್ನೋ ಅವಲೋಕನ ಶಕ್ತಿ ಬಂದಿದೆ. ಇದನ್ನ ದಯವಿಟ್ಟು ಹೈಕಮಾಂಡ್ ತಿಳ್ಕೋಬೇಕು, ತಿಳ್ಕೊಳ್ತದೆ ಅಂತ ನಮ್ಗೆ ಭಾವನೆ ಇದೆ. ಯಾಕೆಂದ್ರೆ ಮೊನ್ನೆ ಖರ್ಗೆ ಸಾಹೇಬರೇ ಇದ್ದಾರೆ ಅಲ್ಲಿ, ಅವರು ದಯಮಾಡಿ ಇವತ್ತು ಇವತ್ತಿನ ಸಂಕಷ್ಟ ರಾಜಕಾರಣ ಇದು, ಮುಂದೆ ಟಿ ಪಿ ಝೆಡ್ ಪಿ ಎಲ್ಲ ಬರ್ತಿದೆ, ಇನ್ನೊಂದು ಎರಡು ವರ್ಷಕ್ಕೆ ರಾಜ್ಯ ಚುನಾವಣೆ ಕೂಡ ಬರ್ತಾ ಇದೆ. ರಾಜ್ಯದಲ್ಲಿ ದಲಿತರ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಸಮಸ್ತ ಸಮಸ್ತ ಬರೀ ದಲಿತರಷ್ಟೇ ಅಲ್ಲ, ಯಾರ್ಯಾರಿಗೆ ಶುದ್ಧ ರಾಜಕಾರಣ ಬೇಕಾಗಿದೆ, ಯಾರ್ಯಾರಿಗೆ ಮನುಷ್ಯ ಮನುಷ್ಯನ ಪ್ರೀತಿಸುವಂತ ಗುಣ ಒಳ್ಳೆಂತ, ಮಗು ಗುಣ ಒಳ್ಳೆಂತ, ತಾಯಿ ಗುಣ ಒಳ್ಳೆಂತ ರಾಜಕಾರಣಿ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆ ಬಹುತೇಕರಿಗಿದೆ. ಕೆಲವರು ಮಾತಾಡದೇ ಇರ್ಬೋದು, ಅದನ್ನ ನಾವೇನ್ ಮಾಡ್ತಿದ್ದೀವಿ, ಇವತ್ತು ಸಿಗ್ತದೆ ಇವತ್ತು ಸಿಗ್ತದೆ ಅಧಿಕಾರ, ಇವತ್ತು ಸಿಗ್ತದೆ ಅಧಿಕಾರ, ಇವತ್ತು ಸಿಗ್ತದೆ ಅಧಿಕಾರ ಅಂತೇಳಿ ಎಲ್ಲಿ ಗುಂಡಿಗೆ ತಳ್ಬಿಡ್ತಾರೋ ಅಂತ ಈಗ ಮಾಧ್ಯಮದ ಮೂಲಕ ಧ್ವನಿಯನ್ನು ಎತ್ತುತ್ತಾ ಇದ್ದೀವಿ. ಯಾಕೆಂದ್ರೆ ಈ ಧ್ವನಿಗಳನ್ನ ಹೈಕಮಾಂಡ್ಗೂ ಮುಟ್ಸೋರು ನೀವೇನೆ. ಈ ಹಿನ್ನೆಲೆಯಲ್ಲಿ ನಮ್ಮ ಭಾವನೆಗಳನ್ನ ಇದು ಆರೋಗ್ಯಕರವಾಗಿ ಪಕ್ಷ ಹೈಕಮಾಂಡ್ ಪರಿಗಣಿಸಬೇಕಾಗಿದೆ. ಯಾಕೆಂದ್ರೆ ನಾಡಿನ ಒಂದು ಶ್ರೇಯಸ್ಸನ್ನು ಬೆಳೆಸುವಂಥ ಸಮುದಾಯ ಇದು, ಮೂಲ ನಿವಾಸಿಗಳು. ಈ ಭಾವನೆಯನ್ನು ನೆಗ್ಲೆಕ್ಟ್ ಮಾಡಬಾರ್ದು ಅಂತೇಳಿ ಇವಾಗ ನಾವು ಹೇಳಿದ್ದೀವಿ. ಬರೀ ಒಬ್ಬರೇ ಅಲ್ಲ, ನಾವು ಇವಾಗ ನಾವು ಹೇಳಿದೀವಿ, ಯಾರು ಸಿ ಮಾದೇವಪ್ಪನವ್ರು ಹೇಳಿದ್ದೀವಿ, ಕೆ ಎಚ್ ಮುನಿಯಪ್ಪ ಅವರು ಇದ್ದಾರೆ, ಖರ್ಗೆ ಅವರಾದ್ರೂ ಇನ್ನೂ ಖುಷಿ ಅಂತ ಹೇಳಿದ್ದೀವಿ, ಪರಮೇಶ್ವರ್ ಸಾಹೇಬ್ರಾದ್ರೂ ಇನ್ನೂ ಖುಷಿ ಅಂತ ಹೇಳಿದ್ದೀವಿ. ಯಾಕೆಂದ್ರೆ ಶುದ್ಧದ ಅಂತ ವಿದ್ವ ವಿದ್ವತ್ತಿರೋ ವ್ಯಕ್ತಿ ಇವರು. ಅವರು ಅಸೆಂಬ್ಲಿಲಿ ಪ್ರಶ್ನೆಗೆ ಉತ್ತರ ಕೊಡುವಾಗ ನೋಡಬೇಕು, ಯಾವ ವಿಶ್ವವಿದ್ಯಾಲಯದ ಬೌದ್ಧಿಕ ಪ್ರಾಧ್ಯಾಪಕನೂ ಅಷ್ಟು ಚೆನ್ನಾಗಿ ಮಾತಾಡಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಅಂದ್ರೆ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದ್ರೆ ಅವರಲ್ಲಿರೋ ಪ್ರಾಮಾಣಿಕತೆ, ಅವರಲ್ಲಿರೋ ಪರಿಶುದ್ಧತೆ, ಅವರಲ್ಲಿರುವಂಥ ದೂರದೃಷ್ಟಿತ್ವ, ಅವರಲ್ಲಿರುವಂಥ ಮಾನವೀಯ ಮೌಲ್ಯಗಳು, ಅಂಥ ವ್ಯಕ್ತಿಯನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ.
ಒಂದು ಎಪ್ಪತ್ತೆಂಟು ವರ್ಷ ಕಳೆದರೂ ಕೂಡ ಕರ್ನಾಟಕದಲ್ಲಿ ತಮಗೆಲ್ಲ ತಿಳಿದಿರೋ ಪ್ರಕಾರ ದಲಿತರಿಗೆ ಅನ್ಯಾಯ ಆಗ್ತಲೇ ಬರ್ತಾ ಇದೆ. ಸನ್ಮಾನ್ಯ ಬಸವಲಿಂಗಪ್ಪನವರು, ಕೆ ಎಚ್ ರಂಗನಾಥ್ ಸಾಹೇಬರು, ಎನ್ ರಾಜಯ್ಯನವರು, ಬಿ ರಾಜಯ್ಯನವರು ಅವರೆಲ್ಲರೂ ಕೂಡ ನಮ್ಮ ಸಮುದಾಯದ ಹಿರಿಯ ನಾಯಕರು. ಅವರು ಕೂಡ ಅನೇಕ ಬಾರಿಗಳಲ್ಲಿ ಮುಖ್ಯಮಂತ್ರಿ ಹುದ್ದೆಯನ್ನು ತಪ್ಪಿಸಿದ್ದಾರೆ. ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ತಮ್ಗೆ ಗೊತ್ತಿರೋ ಪ್ರಕಾರ ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮದೇ ಆದಂಥ ನಾವೆಲ್ಲ ಕೂಡ ದಲಿತರು, ಹಿಂದುಳಿದವರದವರು, ಅಲ್ಪಸಂಖ್ಯಾತರು ಸಂಪೂರ್ಣವಾಗಿ ಕಾಂಗ್ರೆಸ್ಸನ್ನು ಬೆಂಬಲಿಸಿದಕ್ಕೋಸ್ಕರ ಆವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಹಲವಾರು ಜನರ ಪಿತೂರಿಯಿಂದ ನಮ್ಮೂರನೇ ಒಬ್ಬರನ್ನ ಮುಖ್ಯಮಂತ್ರಿ ಸ್ಥಾನದ ಅಭ್ಯರ್ಥಿಯನ್ನು ಸೋಲಿಸಿ ರಾಜ್ಯದ ಚುಕ್ಕಾಣಿ ಹಿಡಿದರು. ಐದು ವರ್ಷನೂ ಕೂಡ ನಾವೆಲ್ಲ ಸಮುದಾಯ ಅವರಿಗೆ ಸಹಕಾರವನ್ನು ನೀಡ್ತಾ ಬಂದಿದ್ದೇವೆ. ಮತ್ತೆ ಎಂಟು ವರ್ಷಗಳ ಕಾಲ ಸತತವಾಗಿ ಒಬ್ಬ ಪರಿಶಿಷ್ಟ ಜನಾಂಗದ ಸಮುದಾಯದ ಒಬ್ಬ ನಾಯಕರು ರಾಜ್ಯದಲ್ಲಿ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ಎರಡು ಬಾರಿ ಅಧಿಕಾರಕ್ಕೆ ತಂದರು.
ಈಗ ಮತ್ತೆ ಅನೇಕ ಕಾಂಗ್ರೆಸ್ ಪಕ್ಷ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಲ್ಲ ವರ್ಗದ ಜನ, ಯಾರು ಒಬ್ಬರಿಂದ ಏನು ಅಧಿಕಾರಕ್ಕೆ ಬಂದಿಲ್ಲ ರಾಜ್ಯದಲ್ಲಿ ಕಾಂಗ್ರೆಸ್ ನಾಯಕತ್ವದ ಅಡಿನಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿರುವಂಥದ್ದು ತಮಗೆಲ್ಲ ಗೊತ್ತಿದೆ. ಮಾಧ್ಯಮಗಳಲ್ಲಿ ಕಾಂಗ್ರೆಸ್ ಪಕ್ಷ ಇನ್ನೇನು ಕರ್ನಾಟಕದಲ್ಲಿ ಬರೋದೇ ಇಲ್ವೇನೋ ಅಂತ ಸಮೀಕ್ಷೆಗಳು, ಹಲವಾರು ಸಮೀಕ್ಷೆಗಳು ತಾವು ಹೇಳಿದ್ರ ಇಪ್ಪತ್ತ್ ಮೂರರಲ್ಲಿ. ಆ ಸಂದರ್ಭದಲ್ಲಿ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಕೆ ಎಚ್ ಮುನಿಯಪ್ಪನವರು, ಸತೀಶ್ ಜಾರಕಿಹೊಳಿ ಅವರು, ಮಹಾದೇವಪ್ಪನವರೆಲ್ಲ ಸೇರಿ ಚಿತ್ರದುರ್ಗದಲ್ಲಿ ಐದರಿಂದ ಆರು ಲಕ್ಷ ಜನ ಸೇರಿಸಿ ಐತಿಹಾಸಿಕ ಆದಂತಹ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಒಂದು ಸಮಾವೇಶವನ್ನು ಮಾಡಿ, ನಾವು ನಿಮ್ಮ ಆಶಯಕ್ಕೆ ಬದ್ಧರಾಗಿರ್ತೇವೆ, ದಲಿತರು ಎಲ್ಲರೂ ಕೂಡ ರಾಜ್ಯದಲ್ಲಿ ಎಡ ಬಲ ಬೋವಿ ಲಂಬಾಣಿ ಅನೇಕ ಸಣ್ಣ ಸಣ್ಣ ಜಾತಿಗಳು ಕೂಡ ಕಾಂಗ್ರೆಸ್ ಅನ್ನು ಬೆಂಬಲಿಸಿ ನಾವು ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೇವೆ, ನಾವು ದಲಿತರ ಅಭಿವೃದ್ಧಿಗೆ ಏನಿದೆ ಅದಕ್ಕೆಲ್ಲ ಕಂಕಣಬದ್ಧರಾಗಿರ್ತೀವಿ ಅಂತೇಳಿ ಒಂದು ಸಮಾವೇಶವನ್ನು ತಗೊಂಡು ತೀರ್ಮಾನವನ್ನು, ಐತಿಹಾಸಿಕ ತೀರ್ಮಾನವನ್ನ ತಗೊಂಡಂತ ಸಂದರ್ಭದಲ್ಲಿ ಇಡೀ ರಾಜ್ಯದ ಜನ ಎಲ್ಲ ದಲಿತ ವರ್ಗದವರು ಕಾಂಗ್ರೆಸ್ ಪಕ್ಷವನ್ನು ಸಂಪೂರ್ಣವಾಗಿ ಬೆಂಬಲಿಸಿದ್ದು. ಬೆಂಬಲಿಸಿದ ಕಾರಣದಿಂದ ನಾವಿವತ್ತು ನೂರ ಮೂವತ್ತೆಂಟು ಸ್ಥಾನಗಳು ಕಾಂಗ್ರೆಸ್ ಪಕ್ಷಕ್ಕೆ ಬರೋದಕ್ಕೆ ಕಾರಣ. ಮತ್ತೊಂದು, ಈ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅವನತಿ ಇದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರು ನಮ್ಮ ರಾಜ್ಯದ ಸೋಲಿನ ಸರ್ದಾರರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಆ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಮಾಡಿದಂಥ ಸಂದರ್ಭದಲ್ಲಿ ಕರ್ನಾಟಕದ ಪ್ರಜ್ಞಾವಂತ ಎಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನ ಯೋಚನೆ ಮಾಡಿದ್ರು. ಇವತ್ತು ಡೆಲ್ಲಿನಲ್ಲಿ ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿಯನ್ನು ಒಬ್ಬ ದಲಿತ ನಾಯಕ ಹಿಡಿದಿದ್ದಾರೆ. ನಾವೆಲ್ಲರೂ ಕೂಡ ಅವ್ರ ಕೈಯನ್ನು ಬಲಪಡಿಸಬೇಕು. ಈ ರಾಜ್ಯದಲ್ಲಿ ಖರ್ಗೆ ಅವರ ನೇತೃತ್ವದಲ್ಲಿ ಚುನಾವಣೆ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ್ರೆ ಖರ್ಗೆ ಅವರ ನಾಯಕತ್ವಕ್ಕೆ ಬೆಲೆ ಸಿಗ್ತದೆ ಅಂತೇಳಿ ಈ ರಾಜ್ಯದಿಂದಲೇ ಶುರು ಮಾಡಬೇಕು ಅಂತೇಳಿ ಎಲ್ಲ ಪ್ರಜ್ಞಾವಂತ ಮತದಾರರು ಕೂಡ ಖರ್ಗೆ ಅವರ ನಾಯಕತ್ವ, ಪರಮೇಶ್ವರ ನಾಯಕತ್ವ, ಸತೀಶ್ ಜಾರಕಿಹೊಳಿ ಅವರ ನಾಯಕತ್ವ, ಮುನಿಯಪ್ಪನವರ ನಾಯಕತ್ವವನ್ನ ಮತ್ತೆ ಸತೀಶ್ ಜಾರಕಿಹೊಳಿ ನಾಯಕತ್ವವನ್ನು ಎಲ್ಲ ಒಪ್ಪಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸುಮಾರು ಎಲ್ಲ ಕ್ಷೇತ್ರದಲ್ಲೂ ಕೂಡ ಬಹುಮತವನ್ನು ನೀಡಿ ಇವತ್ತು ರಾಜ್ಯದಲ್ಲಿ ನಾವು ಅಧಿಕಾರಕ್ಕೆ ತಂದಿದ್ದೇವೆ, ಎಲ್ಲ ಪ್ರಜ್ಞಾವಂತ ಮತದಾರರು ಕೂಡ. ಇಂಥ ಒಂದು ಸಂದರ್ಭದಲ್ಲಿ ದಲಿತ ಮುಖ್ಯಮಂತ್ರಿ ಚರ್ಚೆ ಮುನ್ನೆಲೆಗೆ ಬಂದಿದೆ. ಹಿಂದೆನೂ ಕೂಡ ಹದಿಮೂರರಿಂದ ಹದಿನೆಂಟರಲ್ಲೂ ಕೂಡ ಬಂದಿತ್ತು, ಇಪ್ಪತ್ತ್ ಮೂರರಲ್ಲೂ ಕೂಡ ಮುಖ್ಯಮಂತ್ರಿ ಆಗುವಂಥದ್ದು ಸಂದರ್ಭದಲ್ಲೂ ಕೂಡ ಕೆಲವರು ತಪ್ಪಿಸಿದ್ರು. ಈಗ ಇಪ್ಪತ್ತ್ ಮೂರರಲ್ಲಿ ನಾವು ಅಧಿಕಾರಕ್ಕೆ ತಂದಿದ್ದೇವೆ, ನಮ್ಗೆ ಮುಖ್ಯಮಂತ್ರಿ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ನಾವು ಯಾರು ವಿರುದ್ಧವಾದಂತಹ ಸಂಘಟನೆ ಅಲ್ಲ ಇದು, ಯಾರು ವಿರುದ್ಧವಾಗಿ ನಾವು ಅವ್ರಿಗೆ ಅಧಿಕಾರಕ್ಕೆ ಸಿಗಬಾರ್ದು ಅಂತ ಹೇಳ್ತಾ ಇಲ್ಲ. ಎಪ್ಪತ್ತೆಂಟು ವರ್ಷ ಕಳೆದ್ರು ಕೂಡ ನಮ್ಮ ಸಮುದಾಯದ ಒಬ್ಬ ನಾಯಕನನ್ನ ಈ ರಾಜ್ಯದ ಅಧಿಕಾರ ಚುಕ್ಕಾಣಿ ಹಿಡಿಯುವಂತ ಸಂದರ್ಭವನ್ನ ತಾವು ಹೈಕಮಾಂಡು, ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯ ಈಗಿರುವಂತಹ ಕೆ ಪಿ ಸಿ ಸಿ ಅಧ್ಯಕ್ಷರು ನಮ್ಗೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು. ಈ ಅವಕಾಶ ಕಲ್ಪಿಸ್ಕೊಡ್ಲಿಲ್ಲ ಅಂತಂದ್ರೆ ತಿರ್ಗಾ ಮತ್ತೆ ಅವನತಿ ಅಂತ ಕಾಂಗ್ರೆಸ್ ಪಕ್ಷ ಇನ್ನೊಂದು ಐದರಿಂದ ಹತ್ತು ವರ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ನಮ್ಮಲ್ಲಿ ಈಗ ಪ್ರಜ್ಞಾವಂತ ಮತದಾರರು, ದಲಿತ ಮತದಾರರು ಏನಿದ್ದೀವಿ, ಒಂದು ನಾವು ಅವೇರ್ನೆಸ್ ಬಂದಿದೆ. ಈಗ ನಮ್ಮ ರಾಜ್ಯ ಇಷ್ಟು ವರ್ಷ ಆದ್ರೂ ಕೂಡ ನಮ್ಮವ್ರ ಹೆಸರು ಯಾರು ಹೇಳ್ತಾ ಇಲ್ವಲ್ಲ, ಬರೀ ಅವರು ಇವ್ರು ಬೇರೆ ಬೇರೆ ವರ್ಗದವ್ರ ಹೆಸರನ್ನೇ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದ ಜನತೆ ಎಷ್ಟು ಪ್ರಜ್ಞಾವಂತಿದ್ದಾರೆ ಇವತ್ತು ಅಸೆಂಬ್ಲಿನಲ್ಲಿ ನೀವು ನೋಡಬೇಕು, ಯಾವ ರೀತಿಯಲ್ಲಿ ನಮ್ಮ ಸಮರ್ಪಕವಾದಂಥ ಉತ್ತರವನ್ನ ನಮ್ಮ ರಾಜ್ಯದ ನಾಯಕರು ಕೊಡ್ತಾ ಇದ್ದಾರೆ, ಯಾವ ರೀತಿ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳು ಕೆಲಸ ಮಾಡ್ತಾ ಇದ್ದಾರೆ, ಗೃಹ ಸಚಿವರು ಕೆಲಸ ಮಾಡ್ತಾ ಇದ್ದಾರೆ, ಎ I C C ಅಧ್ಯಕ್ಷರು ಯಾವ ರೀತಿ ಇಡೀ ದೇಶ ಸುತ್ತಾಡಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ಎಲ್ಲ ಜನ ಯೋಚನೆ ಮಾಡ್ತಾ ಇದ್ದಾರೆ. ಈ ಅವಕಾಶವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇರ್ಬೋದು, ಅಥವಾ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಇರ್ಬೋದು, ಈ ರಾಜ್ಯದಲ್ಲಿ ದಲಿತರನ್ನ ಕರಗೇರಣೆ ಮಾಡಿ ನಮ್ಮಲ್ಲಿ ಸೀನಿಯರು ಈ ರಾಜ್ಯ ಇವತ್ತು ದೇಶದಲ್ಲಿ ಅಧಿಕಾರವನ್ನು ಅನುಭವಿಸ್ತಾ ಕಾಂಗ್ರೆಸ್ ಪಕ್ಷದ ನಾಯಕರಾಗಿದ್ದಾರೆ. ಅವರು ಮಾಡೋದ್ರ ನಮ್ಗೇನು ಅಭ್ಯಂತರ ಇಲ್ಲ. ತದನಂತರದಲ್ಲಿ ಏಳು ವರ್ಷ ಕೆಪಿ ನಮ್ಮ ಅಧ್ಯಕ್ಷರಾಗಿ ಲೋಕಸಭಾ ಸದಸ್ಯರಾಗಿ ಕೋಲಾರದಲ್ಲಿ ಕೆಲಸ ಮಾಡಿ ರಾಜ್ಯದಲ್ಲೂ ಪ್ರಸ್ತುತ ಮಂತ್ರಿ ಆಗಿದ್ದಾರೆ ಕೆ ಎಚ್ ಮುನಿಯಪ್ಪ ಸಾಹೇಬರು. ಮತ್ತೆ ಪರಮೇಶ್ವರ್ ಸಾಹೇಬರು ಎಂಟು ವರ್ಷಗಳ ಕಾಲ ಸುದೀರ್ಘವಾಗಿ ಕೆಪಿಸಿಸಿ ಅಧ್ಯಕ್ಷರಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಹತ್ಸದ ಅಧಿಕಾರಕ್ಕೆ ತಂದು ಮತ್ತೊಂದು ಸಾರಿ ಸಮ್ಮಿಶ್ರ ಸರ್ಕಾರವನ್ನು ಅಧಿಕಾರಕ್ಕೆ ತಂದಂತ ಕೀರ್ತಿ. ಈಗ ಅವರ ನೇತೃತ್ವದಲ್ಲಿ ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರಾಗಿ ಅನೇಕ ಐದು ಗ್ಯಾರಂಟಿ ಯೋಜನೆಗಳನ್ನು ತಂದಂತ ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರು, ಅವರ ಪ್ರಣಾಳಿಕೆ ಮುಖಾಂತರ ನಾವು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದೇವೆ. ಮತ್ತೆ ಮಹಾದೇವಪ್ಪನವರಿದ್ದಾರೆ, ಮತ್ತೆ ಸತೀಶ್ ಜಾರಕಿಹೊಳಿ ಇದ್ದಾರೆ. ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ. ನೀವು ಐದು ದಿನದಲ್ಲಿ ಯಾರಿಗಾದ್ರೂ ಮಾಡಿ ನಮಗೆ ಕೊಡುವಂತಾಗ ನಮಗೆ ಸ್ಥಾನವನ್ನ ತಾವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಕೊಡಬೇಕು ಅಂತೇಳಿ ಈ ರಾಜ್ಯದ ಎಲ್ಲ ನಮ್ಮ ಜನಗಳನ್ನ ನಾವು ಪ್ರೇರೇಪಿಸಿ ನಮ್ಮ ಜನಕ್ಕೆ ಮನವರಿಕೆ ಮಾಡಿಕೊಡ್ಬೇಕು. ಆ ಮುಖ್ಯಮಂತ್ರಿ ಸ್ಥಾನ ನಮಗೆ ಕೊಡ್ಲಿಲ್ಲ ಅಂತ ಪಕ್ಷದಲ್ಲಿ ಕಿತ್ಕೊಳ್ಳುವಂಥ ವ್ಯವಸ್ಥೆನೂ ಕೂಡ ರಾಜ್ಯದ ಜನತೆ ನಾವು ಸಿಡಿದೆದ್ದೇಳುವಂತಹ ವ್ಯವಸ್ಥೆನೂ ಕೂಡ ನಾವು ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಸಂಘಟನೆ ಕೂಡ ಎಲ್ಲ ಪ್ರಜ್ಞಾವಂತ ಮತದಾರರು ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಯಾರು ಕೂಡ ಬನ್ನಿ ಕುತ್ಕೊಳ್ಳಿ ಅಂತ ಯಾರು ಕೊಡಲ್ಲ. ನಮ್ಮ ಕುರ್ಚಿಯನ್ನ ಕಿತ್ಕೊಳ್ಳುವಂತ ಕಾಲ ಬಂದಿದೆ. ಎಲ್ಲ ದಲಿತರು ಕೂಡ ಒಗ್ಗಟ್ಟಾಗಿ ನಮ್ಮೆಲ್ಲರಂತ ವೈಮನಸ್ಸನ್ನು ಮರೆತು ಈ ಅವಕಾಶ ಬಿಟ್ರೆ ನನ್ನ ಪ್ರಕಾರ ಇನ್ನು ರಾಜ್ಯದಲ್ಲಿ ಯಾರು ಕೂಡ ದಲಿತ ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯನೇ ಇಲ್ಲ. ಆ ಮಟ್ಟದ ನಾಯಕರು ಯಾರು ಕೂಡ ಇಲ್ಲ. ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು. ನಾವು ಯಾವುದೇ ಕೆಪಿಸಿಸಿ ಅಧ್ಯಕ್ಷರು ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧ ಇಲ್ಲ, ಅವ್ರಿಗೆ ಇನ್ನೂ ಬಹಳಷ್ಟು ಟೈಮ್ ಇದೆ. ಇಪ್ಪತ್ತೆಂಟಕ್ಕೆ ಮತ್ತೊಂದು ಸಾರಿ ನೀವೇ ಅಧಿಕಾರಕ್ಕೆ ತನ್ನಿ, ರಾಜ್ಯದ ಮುಖ್ಯಮಂತ್ರಿಯಾಗಿ ನಾವು ಯಾವುದು ಕೂಡ ನಮ್ಗೆ ಅಭ್ಯಂತರ ಇಲ್ಲ. ಇಡೀ ರಾಮನಗರ ಜಿಲ್ಲೆನಲ್ಲೂ ಕೂಡ ಪ್ರಜ್ಞಾವಂತ ಎಲ್ಲ ದಲಿತ ಮತದಾರರು ಹಾಕಿರೋದಕ್ಕೋಸ್ಕರನೇ ನಾಲ್ಕು ಕ್ಷೇತ್ರದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಗೆದ್ದಿರೋದು. ನಾವೇನಾದ್ರೂ ದಲಿತರ ಕೈ ಕೊಟ್ರೆ ನಾಲ್ಕು ಸೀಟು ಗೆಲ್ಲಲ್ಲ ಇಲ್ಲಿ. ಆ ಮಟ್ಟದ ಒಗ್ಗಟ್ಟನ್ನ ಈ ಸತಿ ಪ್ರದರ್ಶನ ಮಾಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಹೈಕಮಾಂಡ್ ಕೂಡ ಯೋಚನೆ ಮಾಡಬೇಕು. ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಳಿಯುವಂತ ಸಂದರ್ಭ ಬಂದಾಗ ಮುಂದುವರೆದಕ್ಕೆ ನಮ್ಮ ಅಭ್ಯಂತರ ಇಲ್ಲ, ಐದು ವರ್ಷ ಅವರೇ ಇರಲಿ. ಇಳಿಯುವಂತ ಸಂದರ್ಭ ಬಂದಾಗ ದಲಿತ ನಾಯಕರ ಹೆಸರನ್ನ ಹೇಳಲಿಲ್ಲ ಅಂತಂದ್ರೆ ರಾಜ್ಯದ ಜನತೆ ದಲಿತ ನಾಯಕರು ಯಾರು ಕೂಡ ಸುಮ್ಮನೆ ನಿಮ್ಮನ್ನು ಬಿಡೋದಿಲ್ಲ. ಅದನ್ನ ಬೀದಿಗಿಳಿತಾರೆ. ರಾಜ್ಯ, ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತಾರೆ. ವಿಧಾನಸೌಧಕ್ಕೂ ಕೂಡ ಮುತ್ತಿಗೆ ಹಾಕುವಂತ ಕೆಲಸವನ್ನ ನಾವು ಮಾಡ್ತೇವೆ. ಕಾಂಗ್ರೆಸ್ ಪಕ್ಷವನ್ನ ಕ್ಷಮಿಸುವಂತ ಮಾತೇ ಇಲ್ಲ. ಯಾಕೆಂತಂದ್ರೆ ಎಷ್ಟು ದಿನ ಅನ್ಯಾಯ ಸೋರ್ಸ ಅನ್ಯಾಯ ಸೇರಿಸ್ಕೊಂಬತ್ತಾರೆ. ಕಾಂಗ್ರೆಸ್ ಪಕ್ಷದ ದಲಿತರಿಗೆ ಅನ್ಯಾಯ ಆಯ್ತಲೇ ಇದೆ. ದಯಮಾಡಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ರಾಜ್ಯದ ಮುಖ್ಯಮಂತ್ರಿಗಳು, ಎ I C C ಅಧ್ಯಕ್ಷರು, ಕರ್ನಾಟಕದ ನೂರ ಮೂವತ್ತೆಂಟು ಜನ ಎಲ್ಲ ಶಾಸಕರು, ಕೆಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ಈ ಒಂದು ಸುವರ್ಣ ಅವಕಾಶವನ್ನ ದಲಿತರಿಗೆ ಒಬ್ಬ ಮುಖ್ಯಮಂತ್ರಿ ಮಾಡುವಂತ ಅವಕಾಶವನ್ನ ತಾವೆಲ್ಲ ಕಲ್ಪಿಸ್ಕೊಡ್ಬೇಕು. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ದಲಿತರು, ಹಿಂದುಳಿದ ಅಲ್ಪಸಂಖ್ಯಾತರ ಪರವಾಗಿದೆ ಅನ್ನೋದನ್ನ ನಾವು ತೋರಿಸ್ಕೊಡ್ಬೇಕು. ಅದು ಇಡೀ ದೇಶಕ್ಕೆ ರಾಜ್ಯದಿಂದಲೇ ಒಂದು ಬಲವಾದಂತಹ ಮೆಸೇಜ್, ಸಂದೇಶವನ್ನು ಹೋಗ್ಬೇಕಂತ ತಾವೆಲ್ಲ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮಾಗಡಿ ತಾಲೂಕಿನ ಎಲ್ಲ ದಲಿತ ಸಂಘಟನೆಗಳ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಮಾಗಡಿ ತಾಲೂಕು ಒಂದೇ ಅಲ್ಲ, ಎಲ್ಲ ನಮ್ಮ ರಾಜ್ಯದ ಜಲ ದಲಿತ ನಾಯಕರುಗಳು ಎಲ್ಲ ಭಿನ್ನಾಭಿಪ್ರಾಯಗಳನ್ನ ಮರೆತು ಎಲ್ಲ ಜಿಲ್ಲೆ ತಾಲೂಕು ಮಟ್ಟಗಳಲ್ಲಿ ನಾವು ಈ ದಲಿತರ ಒಂದು ನಾವು ಹೋರಾಟಕ್ಕೆ ಕರೆಯನ್ನು ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ಒಗ್ಗಟ್ಟಾಗ್ತಾ ಇದ್ದಾರೆ. ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಒಂದು ಸೈದ್ಧಾಂತಿಕ ನಿಲುವನ್ನು ನಾವೆಲ್ಲ ಇಟ್ಕೊಂಡಿದ್ದೀವಿ. ನಮ್ಮಲ್ಲಿ ಯಾವುದೇ ಅವ್ಯ ಅವ್ಯವಸ್ಥೆಗಳಿಲ್ಲ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ. ನಮ್ಗೆ ಅವಕಾಶ ಸಿಗ್ಲೇಬೇಕು ಅಂತೇಳಿ ಸಂದರ್ಭದಲ್ಲಿ ಈ ಒಂದು ಸಂದರ್ಭದಲ್ಲಿ ಅವಕಾಶವನ್ನು ತಾವೆಲ್ಲ ಹೈಕಮಾಂಡ್ ಕಲ್ಪಿಸ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮಾಗಡಿ ತಾಲೂಕಿನ ದಲಿತ ಸಂಘಟನೆಗಳ ಪರವಾಗಿ ನಾನು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇನೆ.
ನಾವು ಈ ವರ್ಷ ಈ ಎಲೆಕ್ಷನ್ ಚುನಾವಣೆಯನ್ನ ನಾವು ಎದುರಿಸಿದ್ರೆ ನಮಗೇನೋ ಒಂದು ಮುಂದಿನ ಅವಕಾಶ ಸಿಗ್ತದೇನೋ, ಇನ್ನೊಂದು ಚುನಾವಣೆ ಎದುರಿಸಿದ್ರೆ ಇನ್ನೊಂದು ಅವಕಾಶ ಕೊಡ್ತಾರೇನೋ ಅಂತೇಳಿ ನಾವು ನಮ್ಮದೇ ಆದ ಕೆಲಸ ಏನು ಕಸ ಹೊಡೆಯೋದು ಅಂದಿಡಿದು, ಚಪ್ರ ಹಾಕೋದು ಅಂದಿಡಿದು, ಬ್ಯಾನರ್ ಕಟ್ಟುತ್ತವೆ ಅಂದಿಡಿದು, ಜೈಕಾರ ಹಾಕಂತ ಹೇಳೋವರೆಗೂ ಮಾಡ್ಕೊಂತ ಬಂದವು. ಆದ್ರೆ ಇಲ್ಲಿವರೆಗೂ ಕೂಡ ಎಲ್ಲ ವೇದಿಕೆಗಳಲ್ಲೂ ಭಾಷಣ ಬಿಡ್ತಾರೆ. ಏನಂತ, ಇವತ್ತು ನಾನೇನಾದ್ರೂ ಇವತ್ತು ಶಾಸಕನಾಗಿದ್ದೀನಿ ಅಂದರೆ, ನಾನಿಲ್ಲ ಈ ಸುದ್ದಿಗೆ ಬಂದಿದ್ದೀನಿ ಅಂದರೆ ನಮ್ಮ ದಲಿತ ಸಮುದಾಯ ಕಾರಣ ಅಂತೇಳಿ ಭಾಷಣ ಬಿಗಿದು ಬಿಸ್ಲೆರಿ ಕುಡಿದು ಹೋದಂಥವ್ರು ಇವತ್ತು ನಮ್ಮ ದಲಿತ ಸಮುದಾಯದ ನೆನೆಸ್ಕೊತಾ ಇಲ್ಲ. ಇಲ್ಲ ದಲಿತ ನಾಯಕರನ್ನ ಹೆಸರೇಳಕ್ಕೆ ಕೂಡ ಅವರು ಹಿಂದೆ ತಡೀತಾವ್ರೆ. ಎಲ್ಲ ವೇದಿಕೆಗಳೆಲ್ಲ ನೋಡಿದ್ದೀವಿ. ಈ ದಲಿತ ಮುಖಂಡರಿಂದಲೇ, ದಲಿತರ ಮತಗಳಿಂದಲೇ ನಾನು ಇವತ್ತು ಬಂದಿದ್ದೀನಿ ಅಂತೇಳೋ ಅಂತ ಹೇಳಿರೋ ನಾಯಕರುಗಳನ್ನೂ ನಾವು ಕಣ್ಣಾರೆ ಕಂಡಿದ್ದೀವಿ, ಮಾಧ್ಯಮದಲ್ಲೂ ಕೂಡ ಬಿತ್ತರಾಗದೆ. ಆದರೆ ಆ ದಲಿತ ಸಮುದಾಯದವ್ರನ್ನ ಇಲ್ಲಿವರೆಗೂ ಕೂಡ ನೀವೇನು ಮೇಲ್ವರ್ಗ ಅಂತ ಹೇಳಿ ಇವತ್ತು ಬಿಂಬಿಸ್ಕೊಂಡಿದ್ದೀರಿ, ಅಹಿಂದ ವರ್ಗದವ್ರದ ಹೆಸರು ಇಲ್ಲಿವರೆಗೂ ಕೂಡ ನೀವು ಹೇಳ ಹೇಳಕ್ಕೆ ನಿಮ್ಮ ಬಾಯಿಗೆ ಬಂದೇ ಇಲ್ಲ ಆ ಮಾತು. ಮುಂದಿನ ದಿನಗಳಲ್ಲಿ ಈಗೇನು ನಾವು ಆಲ್ರೆಡಿ ಏನು ಎಲ್ಲ ಸಂಘಟನೆಯಾಗಿ ಕಳೆದ ಬಾರಿ ಕೂಡ ನಾವು ನಮ್ಮ ಪರಮೇಶ್ವರ ಅದೇ ಆಗಲಿ, ಇಲ್ಲ ನಮ್ಮ ಕೆ ಎಚ್ ಮುನಿಯಪ್ಪ ಆಗಲಿ, ಜಾ ಜಾರಕಿಹೊಳಿ ಸಾಹೇಬರಾಗಲಿ, ನಮ್ಮ ಏನು ಯಾರಾಗಲಿ ನಮ್ಮ ದಲಿತ ಸಮುದಾಯಕ್ಕೆ ಒಂದು ಅವಕಾಶ ಸಿಗ್ತದೆ ಅನ್ನೋ ಉದ್ದೇಶಕ್ಕೆ ನಾವು ಕೂಡ ಚುನಾವಣೆನ ಎದುರಿಸ್ತೋ. ಆದರೆ ನೀವೇನು ಮಾಡ್ತಾ ಇದ್ದೀರಿ? ಈಗಲೂ ಕೂಡ ನಮ್ಮನ್ನು ಮರೆಮಾಚು ಮಾಡ್ತಾ ಇದ್ದೀರಿ. ನೀವು ತಳಪಾಯ ಮಾಡ್ಕೊಂಡ್ರಿ ದಲಿತರ ಓಟ್ಗಳಿಂದ, ಬಿಲ್ಡಿಂಗ್ ಬಂಗ್ಲೆಗಳು ಕಟ್ಕೊಂಡ್ರಿ, ಒಳ್ಳೊಳ್ಳೆ ಗೃಹಪ್ರವೇಶ ಮಾಡ್ಕೊಂಡು ರಾಜಾರೋಷವಾಗಿ ಜೀವನ ನಡೆಸ್ತಾ ಇದ್ದೀರಿ. ನಾವು ಕಲ್ಲೊತ್ತರು, ಮಳ್ಳೊತ್ತರು, ಕಸ ಕೊಡುತ್ತರು, ನಾವಿನ್ನೂ ಅದೇ ಕೆಲಸ ಮಾಡ್ಕೊಂಡೇ ಬರ್ತಿದ್ದೀವಿ ಹೊರತು ನಾವು ಮುಖ್ಯವಾಹಿನಿಗೆ ಬರೋದು ಯಾವಾಗ? ನಮ್ಗೆ ಯಾಕೆ ನೀವು ಈ ವಂಚನೆ ಕೆಲಸ ಮಾಡ್ತಾ ಇದ್ದೀರಿ? ನೀವು ಭಾಷಣ ಬಿದ್ದು ಹೋದವರು ಇಲ್ಲಿವರೆಗೂ ಕೂಡ ನಮ್ಮ ಸಮುದಾಯಕ್ಕೆ ಯಾಕೆ ಪ್ರಾವಿದ್ಯತೆ ಕೊಡ್ತಾ ಇಲ್ಲ? ಮುಂದಿನ ದಿನಗಳಲ್ಲಿ ಒಂದು ವೇಳೆ ನೀವು ಇದೇ ಥರ ವಂಚನೆ ಮಾಡಿದ್ರೆ ನಾವು ಏನು ಕೇಳ್ತಿರ್ಲಿಲ್ಲ. ಸೊ ಚುನಾವಣೆ ಏನೀಗ ನಮ್ಮ ಹೋರಾಟಗಾರ ಹೇಳ್ದಂಗೆ ಏನು ಪದವಿ ಏನು ಖಾಲಿ ಇಲ್ಲ, ತುಂಬದೇ ಬದಲಾವಣೆ ಆಗೋದ ಸಂದರ್ಭದಲ್ಲಿ ಫಸ್ಟ್ ಪ್ರಿಫರೆನ್ಸು ನಮ್ಮ ಸಮುದಾಯ ಕೊಡ್ರಿ.
ಒಂದು ವೇಳೆ ನೀವು ಕೊಡಲಿಲ್ಲ ಅಂದರೆ ನಾವು ಆಲ್ರೆಡಿ ಗ್ರಾಮ ಪಂಚಾಯತಿ ಮಾಡ್ತಲ್ಲ ಅಲ್ಲಿ ನಾವೆಲ್ಲ ಸಂಘಟನೆ ಮಾಡ್ಕೊಂಡೆಲ್ಲ ಇಟ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾವ ಥರದ ಒಂದು ಫಲಿತಾಂಶ ಕೊಡಬೇಕು ಅಂತ ಮುಂದಿನ ಚುನಾವಣೆಯಲ್ಲಿ ನಾವು ಕೊಡೋಕ್ಕೆಲ್ಲ ಸತ ಸಿದ್ಧರಾಗಿ ಎಲ್ಲ ನಮ್ದೇನು ಯೂನಿಫಾರ್ಮ್ ಆಗಿ ನಾವೆಲ್ಲ ಒಂದು ಅಸ್ತ್ರನ ಇಟ್ಕೊಂಡು ಕಾಯ್ತಾ ಇದ್ದೀವಿ. ಆದ ಕಾರಣ ನಮ್ಮನ್ನು ಯಾವುದೇ ಕಾರಣಕ್ಕೂ ಇಲ್ಲಿ ಕಡಿಮೆ ಜನ ಇದ್ದೀವಿ ಅಂತ ತಿಳ್ಕೊಳ್ಳೋದಲ್ಲ, ಇಡೀ ರಾಜ್ಯ ಮಟ್ಟದ ಒಂದು ಸಂಘಟನೆಯಲ್ಲಿ ನಾವು ಆಲ್ರೆಡಿ ತೊಡಸ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸಿ ಎಂ ಬದಲಾವಣೆ ಏನೋ ಒಂದು ವೇಳೆ ಆದರೆ ನಮ್ಮ ದಲಿತ ನಾಯಕರುಗಳಲ್ಲಿ ಎಷ್ಟು ಜನ ಲೆಕ್ಕ ಹಾಕಿ ಅಷ್ಟರೊಳಗೆ ಯಾರೋ ಒಬ್ರು ಕೊಡ್ರಿ, ಒಬ್ಬರು ನಮ್ಮ ಸಮುದಾಯ ಕೊಡ್ರಿ. ಕೊಡಲಿಲ್ಲ ಅಂದರೆ ನಾವು ಉಗ್ರ ಹೋರಾಟನೂ ಮಾಡ್ತೀವಿ. ನಿಮ್ಮನ್ನ ಹಣೆ ಬರನ್ನ ಚೇಂಜ್ ಮಾಡೋ ಫಲಿತಾಂಶನೂ ಕೂಡ ನಾವು ಆಲ್ರೆಡಿ ಬರೆದಿಟ್ಕೊಂಡಿದ್ದೀವಿ. ಎಚ್ಚರಿಕೆ ಇರಲಿ, ಹೋರಾಟ ಅನಿವಾರ್ಯವಾಗಿದೆ. ನಮ್ಮ ದಲಿತ ಸಿ ಎಂ ಪಡೆಯೋ ಒಂದು ನಿಟ್ಟಿನಲ್ಲಿ ನಾವು ಮಾಡೇ ಮಾಡ್ತೀವಿ. ನಿಮ್ಮ ಹಣೆ ಬರನ ಮುಂದಿನ ದಿನಗಳಲ್ಲಿ ಚೇಂಜ್ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ನಿಮಗೆ ವಂದಿಸ್ತಾ ಇದ್ದೀವಿ.
ತೊಂಬತ್ತು ಇಡೀ ರಾಜ್ಯದಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟು ದಲಿತ ಸಮುದಾಯ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದೆ. ಹಾಗೆ ಹೈಕಮಾಂಡ್ನಲ್ಲಿ ಏನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎ ಎಸ್ ಎಸ್ ಸಿ ಅಧ್ಯಕ್ಷರಾದ ಮೇಲೆ ದಲಿತ ಸಮುದಾಯ ಅವ್ರ ಹಿಂದೆ ಇದೆ. ಹಾಗಾಗಿ ಏನಾದರೂ ದಲಿತ ಮುಖ್ಯಮಂತ್ರಿ ಏನು ಇದನ್ನ ನೀವು ಚೇಂಜ್ ಮಾಡದೆ ಪಕ್ಷದಲ್ಲಿ ನಮ್ಮ ದಲಿತ ಸಮುದಾಯಕ್ಕೆ ಮೊದಲನೇ ಪ್ರಾಮುಖ್ಯತೆ ಕೊಡಬೇಕು ಅಂತ, ಅದರಲ್ಲೂ ಸ್ವಚ್ಛ ರಾಜಕಾರಣಿ, ಅತಿ ಸಂಸದೀಯ ಏನು ವಿಧಾನಸೌಧದಲ್ಲಿ ಅಚ್ಚುಕಟ್ಟಾಗಿ ಮಾತಾಡ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ ಮುಖ್ಯಮಂತ್ರಿಗಳನ್ನ ಮಾಡಬೇಕು ಅನ್ನೋದು ನಮ್ಮ ಆಗ್ರಹ ಆಗ್ತದೆ. ಎಲ್ಲರ ಈ ರಾಜ್ಯದ ದಲಿತ ಸಂಘಟನೆ ಕೂಡ ಒತ್ತಾಯ ಇರ್ತದೆ. ದಯಮಾಡಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.